ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಅರುಣ್ ಪುತ್ತಿಲ್ ಇವರ ಮೇಲೆ ಒಂದು ಆಪಾದನೆ ಬಂದು ಕೇಸ್ ದಾಖಲೆ ಆಗಿದೆ. ಸೊ ಅದು ಇನ್ನು ಮುಂದಿನ ಪ್ರೊಸೆಸ್ ಏನಿದೆ ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಸೊ ಅರುಣ್ ಪುತ್ತಿಲ್ ತಪ್ಪಿತಸ್ಥ ಇದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ. ಆದರೆ ನಾನು ಇವತ್ತು ಹೇಳ ಬಯಸುವುದೇನೆಂದ್ರೆ, ಈ ರೀತಿಯ ವ್ಯವಸ್ಥಿತವಾಗಿ ಹಿಂದೂ ನಾಯಕರನ್ನ ಮುಗಿಸುವಂಥ ಒಂದು ದೊಡ್ಡ ಷಡ್ಯಂತ್ರ ಕುತಂತ್ರ ನಡೀತಾ ಇದೆ. ಸೊ ಯಾವುದಾದ್ರೂ ಹೆಣ್ಣಿನ ಹಣದ ಆರೋಪ ಹಾಕಿ ಅವರ ವ್ಯಕ್ತಿತ್ವವನ್ನ, ಅವರ ನೈತಿಕತೆಯನ್ನ, ಅವರ ಹೋರಾಟದ ಮಾನಸಿಕತೆಯನ್ನ ವ್ಯವಸ್ಥಿತವಾಗಿ ಅದನ್ನ ದಬಾಯಿಸುವಂಥ, ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸೊ ನಾನು ಅವರು ತಪ್ಪಿತಸ್ಥರೋ ಅಲ್ಲೋ ಅಂತನ್ನುವಂಥದ್ದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದರೆ ಇವತ್ತಿನ ದಿನದಲ್ಲಿ ಹಿಂದೂ ನಾಯಕರ ಕೊರತೆ ಇದೆ. ಹಿಂದೂಗಳಿಗೆ ಇವತ್ತು ಹೋರಾಟದ ಮನೋಭಾವನೆಯನ್ನ ಬೆಳೆಸುವಂಥ, ನಾಯಕತ್ವ ಕೊಡುವಂಥ, ಹಿಂದೂ ಧ್ವನಿ ಎತ್ತುವಂಥ ಇವತ್ತು ಅವಶ್ಯಕತೆ ಇದೆ. ಸೊ ಇಂಥ ಸಮಯದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಹಿಂದೂ ನಾಯಕರನ್ನ ಮುಗಿಸುವಂತಹ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಅರುಣ್ ಪುತ್ತಿಲ್ ಅವರಿಗೆ ಬೆಂಬಲಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೀನಿ. ಅವರಿಗೆ ನಾನು ಹೇಳೋದು, ಹಿಂದುತ್ವದ ವಿಚಾರಧಾರೆಯಲ್ಲಿ ಹಿಂದೆ ಸರಿಬೇಡ್ರಿ, ಹಿಂದೂ ನಾಯಕರ ಮುಗಿಸುವಂತ ಕುತಂತ್ರಕ್ಕೆ ಬಲಿಯಾಗಬೇಡಿ. ಈಗಾಗಲೇ ಮಹೇಶ್ ತಿಮ್ಮರೋಡಿ ಇರ್ಬೋದು, ಸತ್ಯಜಿತ್ ಸುರತ್ಕಲ್ ಇರ್ಬೋದು, ಇಂಥ ಅನೇಕ ನಾಯಕರನ್ನ ಈಗಾಗಲೇ ಮುಚ್ಚಾಕಿದ್ದಾರೆ, ಮನೆ ಕೂಡಿಸೋ ಹಾಗೆ ಮಾಡ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಅರುಣ್ ಪುತ್ತಿಲ್ ಅವರು ಧೈರ್ಯಗೆಡದೆ, ಸೊ ಹಿಂದುತ್ವಕ್ಕಾಗಿ ನಿಮ್ಮ ಹೋರಾಟ, ಹಿಂದೂ ಸಂಘಟನೆಗಳ ಒಗ್ಗೂಡಿಸುವಂತಹ ಪ್ರಯತ್ನದಲ್ಲಿ ಹಿಂದೇಟು ಹಾಕದೆ ನೀವು ಮುನ್ನುಗ್ಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸಂಪೂರ್ಣವಾಗಿ ಶ್ರೀರಾಮ ಸೇನೆ ಸಂಘಟನೆ ಅವರನ್ನ ಬೆಂಬಲಿಸ್ತಾ ಇದೆ. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಅರುಣ್ ಪುತ್ತಿಲ್ ಇವರ ಮೇಲೆ ಒಂದು ಆಪಾದನೆ ಬಂದು ಕೇಸ್ ದಾಖಲೆ ಆಗಿದೆ. ಸೊ ಅದು ಇನ್ನು ಮುಂದಿನ ಪ್ರೊಸೆಸ್ ಏನಿದೆ ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಸೊ ಅರುಣ್ ಪುತ್ತಿಲ್ ತಪ್ಪಿತಸ್ಥ ಇದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ. ಆದರೆ ನಾನು ಇವತ್ತು ಹೇಳ ಬಯಸುವುದೇನೆಂದ್ರೆ, ಈ ರೀತಿಯ ವ್ಯವಸ್ಥಿತವಾಗಿ ಹಿಂದೂ ನಾಯಕರನ್ನ ಮುಗಿಸುವಂಥ ಒಂದು ದೊಡ್ಡ ಷಡ್ಯಂತ್ರ, ಕುತಂತ್ರ ನಡೀತಾ ಇದೆ. ಸೊ ಯಾವುದಾದ್ರೂ ಹೆಣ್ಣಿನ ಹಣದ ಆರೋಪ ಹಾಕಿ ಅವರ ವ್ಯಕ್ತಿತ್ವವನ್ನ, ಅವರ ನೈತಿಕತೆಯನ್ನ, ಅವರ ಹೋರಾಟದ ಮಾನಸಿಕತೆಯನ್ನ ವ್ಯವಸ್ಥಿತವಾಗಿ ಅದನ್ನ ದಬಾಯಿಸುವಂಥ, ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸೊ ನಾನು ಅವರು ತಪ್ಪಿತಸ್ಥರೋ ಅಲ್ಲೋ ಅಂತನ್ನುವಂಥದ್ದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದರೆ ಇವತ್ತಿನ ದಿನದಲ್ಲಿ ಹಿಂದೂ ನಾಯಕರ ಕೊರತೆ ಇದೆ. ಹಿಂದೂಗಳಿಗೆ ಇವತ್ತು ಹೋರಾಟದ ಮನೋಭಾವನೆಯನ್ನ ಬೆಳೆಸುವಂಥ, ನಾಯಕತ್ವ ಕೊಡುವಂಥ, ಹಿಂದೂ ಧ್ವನಿ ಎತ್ತುವಂಥ ಇವತ್ತು ಅವಶ್ಯಕತೆ ಇದೆ. ಸೊ ಇಂಥ ಸಮಯದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂತಹ ಹಿಂದೂ ನಾಯಕರನ್ನ ಮುಗಿಸುವಂತಹ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಅರುಣ್ ಪುತ್ತಿಲ್ ಅವರಿಗೆ ಬೆಂಬಲಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೀನಿ. ಅವರಿಗೆ ನಾನು ಹೇಳೋದು, ಹಿಂದುತ್ವದ ವಿಚಾರಧಾರೆಯಲ್ಲಿ ಹಿಂದೆ ಸರಿಬೇಡ್ರಿ. ಹಿಂದೂ ನಾಯಕರ ಮುಗಿಸುವಂತ ಕುತಂತ್ರಕ್ಕೆ ಬಲಿಯಾಗಬೇಡಿ. ಈಗಾಗಲೇ ಮಹೇಶ್ ತಿಮ್ಮರೋಡಿ ಇರ್ಬೋದು, ಸತ್ಯಜಿತ್ ಸುರತ್ಕಲ್ ಇರ್ಬೋದು, ಇಂಥ ಅನೇಕ ನಾಯಕರನ್ನ ಈಗಾಗಲೇ ಮುಚ್ಚಾಕಿದ್ದಾರೆ, ಮನೆ ಕೂಡಿಸೋ ಹಾಗೆ ಮಾಡ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಅರುಣ್ ಪುತ್ತಿಲ್ ಅವರು ಧೈರ್ಯಗೆಡದೆ, ಸೊ ಹಿಂದುತ್ವಕ್ಕಾಗಿ ನಿಮ್ಮ ಹೋರಾಟ, ಹಿಂದೂ ಸಂಘಟನೆಗಳ ಒಗ್ಗೂಡಿಸುವಂತಹ ಪ್ರಯತ್ನದಲ್ಲಿ ಹಿಂದೇಟು ಹಾಕದೆ ನೀವು ಮುನ್ನುಗ್ಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸಂಪೂರ್ಣವಾಗಿ ಶ್ರೀರಾಮ ಸೇನೆ ಸಂಘಟನೆ ಅವರನ್ನ ಬೆಂಬಲಿಸ್ತಾ ಇದೆ.